Hello everybody, welcome to Sumukha E-Solutions, and this is Current Affairs Revision twenty twenty-three and it is a thirteenth session. Okay, so ಯಾರೆಲ್ಲ C T I, P S I, Group C ಮತ್ತು ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ತಮ್ಗೆಲ್ಲರಿಗೂ ಗೊತ್ತಿದೆ ಕರೆಂಟ್ ಅಫೇರ್ಸ್ ಎಂಬುದು ಅದರ ಇಂಪಾರ್ಟೆಂಟ್ ಫೌಂಡೇಶನ್ ಆಗಿರ್ತದೆ. ಸೊ ಈ ನಿಟ್ಟಿನಲ್ಲಿ ಈ twenty twenty three current affairs revision ನಿಮಗೆ ತುಂಬಾನೇ ಹೆಲ್ಪ್ ಆಗ್ಬೋದು. ಹಾಗೂ ಆಲ್ರೆಡಿ ಟ್ವೆಲ್ವ್ ಸೆಷನ್ಸ್ ಅನ್ನು, ಕ್ಲಾಸಸ್ ಅನ್ನು ನಾವು ಆಲ್ರೆಡಿ ಮಾಡಿದ್ದೇವೆ. So kindly go through those videos. ಹಾಗೆಯೇ go U P S C dot com ಅಂತ ಹೇಳುವಂತ ನಮ್ಮ ವೆಬ್ಸೈಟ್ ಏನಿದೆ, ಇದು ಕೂಡ ಅಷ್ಟೇ ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿರುವಂತಹ ಸಮಗ್ರ ಮಾಹಿತಿಯನ್ನು ನೀಡುವಂತಹ ಒಂದು ವೆಬ್ಸೈಟ್. ಸೊ ಯಾರೆಲ್ಲ ಇನ್ನೂ ಕೂಡ ಈ ವೆಬ್ಸೈಟ್ ಅನ್ನು ರೆಫರ್ ಮಾಡಿಲ್ಲ, kindly do and I mean check the website. ಇಷ್ಟು ಹೇಳ್ತಾ ಇವತ್ತಿನ ಈ ಸೆಷನ್ ಅನ್ನು ನಾವು ಪ್ರಾರಂಭ ಮಾಡುವ. Uh, this session is basically on foreign affairs and international relations ಗೆ ರಿಲೇಟೆಡ್ ಆಗಿರುವಂತಹ ಒಂದು ಸೆಷನ್. ಸೊ ಮೊದಲನೇ ಪ್ರಶ್ನೆ ಹೀಗಿದೆ: Brandt line distinguishes between which countries or which regions? Uh, those who are participating in the premiere, kindly give out the answers. Yes, ಇದಕ್ಕೆ ಸರಿ ಉತ್ತರ option B, developed countries and developing countries. Sorry. So ಇಲ್ಲಿ ಒಂದು ಡೇಟ್ ಕಾಣ್ತಿದೆ ನಿಮ್ಗೆಲ್ರಿಗೂ ಕೂಡ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ಡೇಟ್ ಏನು ಅಂತ ಹೇಳಿದ್ರೆ, ಈ ದಿನಾಂಕದ ನಮ್ಮ ವಿಡಿಯೋಸ್ಗಳನ್ನು ನೀವು ರೆಫರ್ ಮಾಡಿದ್ರೆ, ಯಾಕಂದ್ರೆ ಮೂರು ವರ್ಷಗಳಿಂದ ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿರುವಂತಹ ವಿಡಿಯೋಸ್ ಅನ್ನು ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಹಾಗೂ ಈ ಕಾನ್ಸೆಪ್ಟಿಗೆ ರಿಲೇಟೆಡ್ ಆಗಿ ಈ ದಿನಾಂಕದ ವಿಡಿಯೋದಲ್ಲಿ ಸಮಗ್ರ ಹಾಗೂ ಡೀಟೇಲ್ಡ್ ಆಗಿರುವಂತಹ ಮಾಹಿತಿ ನಿಮಗೆ ಲಭ್ಯ ಇದೆ. ಓಕೆ, ಎರಡನೇ ಪ್ರಶ್ನೆ, Tokyo is located in which of the following islands of Japan? Okay, for this the answer is option B, that is Honshu. So ಇಲ್ಲಿ ನೀವು ನೋಡ್ಬೋದು ಹೊಕೈಡೋ, ಹೋನ್ಶು, ಶಿಕೋಕು ಮತ್ತು ಕ್ಯೂಶು ಅಂತ ಹೇಳಿಬಿಟ್ಟು. ಸೊ ಉತ್ತರದಿಂದ ದಕ್ಷಿಣ ಅಂತ ಹೇಳುವಾಗ ಇದು ನಿಮ್ಗೆ ಗೊತ್ತಿರಬೇಕು, ಎರಡು ಹೆಚ್ಚಾದ ನಂತರ ಎಸ್ ಮತ್ತು ಕೆ, ಹೊಕೈಡೋ, ಹೋನ್ಶು, ಶಿಕೋಕು ಮತ್ತು ಕ್ಯೂಶು. ಹಾಗೂ ಹೊಕ Honshu is one of the largest islands. ಹಾಗೂ ಇಲ್ಲಿ ಪೂರ್ವ ಕರಾವಳಿ ಭಾಗದಲ್ಲಿ ನಮಗೆ, ಕರಾವಳಿ ಭಾಗ ಅಲ್ಲ, ಅಂದ್ರೆ eastern part of Honshu island ನಲ್ಲಿ ನಾವು ಈ ಟೋಕಿಯೋ ರಾಜಧಾನಿಯನ್ನು ಕಾಣಬಹುದು. ಮೂರನೇ ಪ್ರಶ್ನೆ, the Suez Canal was opened in which year?
Yes, for this the answer is option B, that is eighteen sixty-nine. Okay, so Suez Canal ಅಂತ ಹೇಳಿದ್ರೆ ಇದು ಒಂದು ನಮ್ಮ ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರಕ್ಕೆ ಇರುವಂತಹ ಒಂದು ಸಂಪರ್ಕ ಕೊಂಡಿ. ಆ ಹಾಗೂ ಇದು ಹಡಗ್ ಇದರ ಮೂಲಕ ಹಡಗುಗಳು ಆಫ್ರಿಕಾದ ದಕ್ಷಿಣ ತುದಿಯಲ್ಲಿ ಸುದೀರ್ಘ ಮತ್ತು ಅಪಾಯಕಾರಿ ಪ್ರವಾಸವನ್ನು ಬೈಪಾಸ್ ಮಾಡಲು ಇದು ಅವಕಾಶ ಕೊಡ್ತದೆ. ಅಂದ್ರೆ ಇಡೀ ಆಫ್ರಿಕಾದ ಸುತ್ತು ಹೊಡೆಯುವ ಬದಲು ಈ ಮೆಡಿಟರೇನಿಯನ್ ಸಮುದ್ರದಿಂದ ಕೆಂಪು ಸಮುದ್ರದ ಮೂಲಕ ಆ ನಂತರ ಅದು ಏನೋ ಈಶಾನ್ಯ ಭಾಗದ ಅಥವಾ ಪೂರ್ವ ಭಾಗದ ದೇಶಗಳಿಗೆ ಬರ್ಲಿಕ್ಕೆ ಅದು ಸ್ವಲ್ಪ ಸುಲಭ ಸಾಧ್ಯ ಆಗುತ್ತೆ. ಹಾಗೂ ಸಮಯದ ಉಳಿತಾಯ ಕೂಡ ಇಲ್ಲಿ ಆಗುತ್ತೆ. ಸಮಯ ಮತ್ತು ಇಂಧನ ಎರಡನ್ನೂ ಕೂಡ ಇದು ಉಳಿಸ್ತದೆ. ಹಾಗೂ ಇದನ್ನು ಮೊದಲು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ತೆರೆಯಲಾಯಿತು ಮತ್ತು ಅಂದಿನಿಂದ ಹಲವಾರು ವಿಸ್ತರಣೆ ಮತ್ತು ನವೀಕರಣಗಳಿಗೆ ಕೂಡ ಇದು ಒಳಗಾಗಿದೆ. ಸುವೆಸ್ ಕಾಲುವೆಯು ಪ್ರಪಂಚದಲ್ಲಿ ಅತಿ ಹೆಚ್ಚು ಬಳಸುವ ಹಡಗು ಮಾರ್ಗಗಳಲ್ಲಿ ಒಂದಾಗಿದ್ದು, ದಿನಕ್ಕೆ ಸರಾಸರಿ ಐವತ್ತು ಹಡಗುಗಳು ಇದರ ಮೂಲಕ ಹಾದು ಹೋಗ್ತದೆ. ಕಾಲುವೆಯು ಈಜಿಪ್ಟ್ಗೆ ಪ್ರಮುಖ ಆದಾಯದ ಒಂದು ಮೂಲವಾಗಿದ್ದು, ಏಕೆಂದರೆ ಹಡಗುಗಳು ಹಾದು ಹೋಗಲು ಈ ಒಂದು ಕಾಲುವೆಯ ಮೂಲಕ ಸುಂಕವನ್ನು ಪಾವತಿಸಬೇಕಾಗುತ್ತೆ. So it is under the administration of Egypt. ಇಲ್ಲಿ ಕೆಲವೆಲ್ಲ ಪ್ರಮುಖ ಸಮುದ್ರಗಳು ಮತ್ತು ಗಡಿಯನ್ನು ಹಂಚಿಕೊಳ್ಳುವಂತಹ ದೇಶಗಳ ಪಟ್ಟಿಯನ್ನು ಸಹ ಇಲ್ಲಿ ಕೊಟ್ಟಿದ್ದೇವೆ. ಆ ನಿಮೋನಿಕ್ಸ್ ಅನ್ನು ನೆನಪಲ್ಲಿಟ್ಟುಕೊಂಡು, ನಿಮಗೆ ಬೇಕಾಗಿರುವಂತಹ ನಿಮೋನಿಕ್ಸ್ ಅನ್ನು ನೆನಪಲ್ಲಿಟ್ಟುಕೊಂಡು ಆ ನೀವು ಇಂಥದನ್ನೆಲ್ಲ ಅಂದ್ರೆ ಈ ಬಾರ್ಡರ್ಸ್ ಗಳನ್ನು ಮತ್ತು ಆ ಪ್ರಮುಖ ಸಮುದ್ರಗಳನ್ನು ಸುತ್ತುವರಿಯುವ ದೇಶಗಳನ್ನು ನಾವು ಸ್ವಲ್ಪ ನೆನಪಿಟ್ಕೊಳ್ಬಹುದು. ಓಕೆ, ಇದು ಕೂಡ ಅಷ್ಟೇ ಪ್ರಮುಖ ಕಾಲುವೆಗಳು ಮತ್ತು ಅದು ಕನೆಕ್ಟ್ ಮಾಡುವಂತ ಜಲಸಂಧಿಗಳು. This is also very important. Okay, next, with reference to the Indus River system, of the following four rivers, three of them pour into one of them which joins the Indus direct. Among the following, which is one such river that joins the Indus River directly? ನೇರವಾಗಿ ಸಿಂಧೂ ನದಿ ವ್ಯವಸ್ಥೆಗೆ ಅಥವಾ ಸಿಂಧೂ ನದಿ ಜೊತೆ ಸೇರ್ಪಡೆಗೊಳ್ಳುವಂತ ಆ ನದಿ ಯಾವುದು ಅಂತ ಅಷ್ಟೇ ಸಿಂಪಲ್ ಆಗಿ that is a question.
ಓಕೆ, ಇದಕ್ಕೆ ಸರಿ ಉತ್ತರ option D, that is Sutlej. So ಇಲ್ಲಿ ನೀವು ನೋಡ್ಬೋದು ಇಂಡಸ್ ನದಿ ಈ ಗ್ರೀನ್ ಕಲರ್ ಅಲ್ಲಿ ಕಂಡು ಬರುವಂತ ಇದರ ಮೇನ್ ಸ್ಟ್ರೀಮ್ ಆದ್ರೆ, ಇಲ್ಲಿ ನೀವು ನೋಡ್ಬೋದು ಜೇಲಂ, ಚೇನಬ್, ಹೌದಾ ಅಲ್ವಾ? ಇದು ಆ ನಂತರ ಒಟ್ಟು ಸೇರಿ ನಂತರ ಇಂಡಸ್ ಅನ್ನು ಸೇರುವಂತದ್ದು. ಆದ್ರೆ ಸಟ್ಲೆಜ್ ಅನ್ನು ನೀವು ನೋಡಿದ್ರೆ ಡೈರೆಕ್ಟ್ ಆಗಿ ಅದು ಸಿಂಧು ನದಿ ಅನ್ನೋದು ಸೇರುವಂತದ್ದು. ಸೊ ಹಾಗಾಗಿ ಸತ್ಲೆಜ್ is the river which joins it directly. So ಇಲ್ಲಿ ನಾವು ಕಾಣಬಹುದು, ಎಸ್, ಸೊ ಒಂದು ಕಡೆ ಚೇನಬ್, ಆ ನಂತರ ರವಿ ಕೂಡ ಒಟ್ಟು ಸೇರಿ then it joins with Indus. So ಆದ್ರೆ Sutlej directly it joins with Indus. So Sindhu ನದಿ ವ್ಯವಸ್ಥೆ ಮುಖ್ಯವಾಗಿ ಜೇಲಂ, ಚೇನಬ್, ರವಿ, ಬಿಯಾಸ್ ಮತ್ತು ಸಟ್ಲೆಜ್ ನದಿಗಳನ್ನು ಅದು ಒಳಗೊಂಡಿದೆ. ಈ ಜಲಾನಯನ ಪ್ರದೇಶ ಮುಖ್ಯವಾಗಿ ಭಾರತ ಮತ್ತು ಪಾಕಿಸ್ತಾನಗಳು ಹಂಚಿಕೊಂಡಿವೆ. ಸಿಂಧು ಜಲ ಒಪ್ಪಂದವು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ನೀರು ಹಂಚಿಕೆಯ ಒಪ್ಪಂದವಾಗಿದ್ದು, ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತರಂದು ಕರಾಚಿಯಲ್ಲಿ ಆಗಿನ ಭಾರತದ ಪ್ರಧಾನಿ ನೆಹರು ಮತ್ತು ಪಾಕಿಸ್ತಾನ ಅಧ್ಯಕ್ಷ ಆಯುಬ್ ಖಾನ್ ಅದಕ್ಕೆ ಸಹಿ ಹಾಕ್ತಾರೆ. ಇದಕ್ಕೆ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯನ್ನು ವಹಿಸಿತ್ತು. ಈ ಒಪ್ಪಂದವು ಸಿಂಧೂ ನದಿ ಮತ್ತು ಅದರ ಐದು ಉಪನದಿಗಳ ನೀರಿನ ಹಂಚಿಕೆಗೆ ಷರತ್ತನ್ನು ವಿಧಿಸುತ್ತದೆ. ಹಾಗೂ ಈ ಒಪ್ಪಂದದ ಪ್ರಕಾರ ಭಾರತವು ಮೂರು ಪೂರ್ವ ನದಿಗಳ ಮೇಲೆ ನಿಯಂತ್ರಣವನ್ನು ಹೊಂದಿದೆ. ಅದು ಯಾವುದು ಅಂತ ಹೇಳಿದ್ರೆ ರವಿ, ಬಿಯಾಸ್ ಮತ್ತು ಸಟ್ಲೇಜ್. ಇಲ್ಲಿ ನೀವು ಕಾಣಬಹುದು ನೋಡಿ, ರವಿ, ಬಿಯಾಸ್ ಈ ರೆಡ್ ಕಲರ್ ಅಲ್ಲಿ ಕಾಣ್ತಾ ಇದ್ದೇವಲ್ಲ, ಮತ್ತು ಸತ್ಲೇಜ್. ಒಪ್ಪಂದದ ಪ್ರಕಾರ ಈ ನದಿಗಳ ಎಲ್ಲಾ ನೀರು ಭಾರತದ ಅನಿರ್ಬಂಧಿತ ಬಳಕೆಗೆ ಲಭ್ಯ ಇದೆ. ಒಪ್ಪಂದದ ಪ್ರಕಾರ ಪಾಕಿಸ್ತಾನವು ಮೂರು ಪಶ್ಚಿಮ ನದಿಗಳ ಮೇಲೆ ಹಿಡಿತ ಸಾಧಿದೆ. ಅದು ಯಾವುದು ಅಂತ ಹೇಳಿದ್ರೆ ಸಿಂಧು ನದಿ, ಚೇನಬ್ ನದಿ ಮತ್ತು ಜೇಲಂ. ಓಕೆ, ಇಲ್ಲಿ ನೀವು ಕಾಣಬಹುದು ಜೇಲಂ, ಚೇನಬ್ ಮತ್ತು ಸಿಂಧು ನದಿ. ಈ ಒಪ್ಪಂದವು ಸಿಂಧು, ಚೇನಬ್ ಮತ್ತು ಜೇಲಂ ನದಿಯ ನೀರನ್ನು ವಿದ್ಯುತ್ ಉತ್ಪಾದನೆಯಂತಹ ಯೋಜನೆಗಳಿಗೆ ಬಳಸಲು ಭಾರತಕ್ಕೂ ಕೂಡ ಅನುಮತಿಯನ್ನು ನೀಡಿದೆ. ಐದನೇ ಪ್ರಶ್ನೆ, in which city in which Indian city did the first Shanghai Cooperation Organization Expo on Traditional Medicine take place? Yes, ಇದಕ್ಕೆ ಸರಿ ಉತ್ತರ option C, that is Guwahati. ಆರನೇ ಪ್ರಶ್ನೆ, what is the aim of the Raisina Dialogue? Okay, to address the most challenging issues facing the global community. ಜಾಗತಿಕ ಸಮುದಾಯ ಎದುರಿಸುತ್ತಿರುವ ಅತ್ಯಂತ ಸವಾಲಿನ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವುದೇ ಈ ರೈಸಿನಾ ಡೈಲಾಗ್ ಅಥವಾ ಸಂವಾದದ ಪ್ರಮುಖ ಉದ್ದೇಶ.
ಏಳನೇ ಪ್ರಶ್ನೆ, what is B B N J treaty? Okay, ಇದಕ್ಕೂ ಕೂಡ ಸರಿ ಉತ್ತರ option B, that is it is a treaty for protecting marine life on high seas. ಎತ್ತರದ ಸಮುದ್ರಗಳಲ್ಲಿ ಸಮುದ್ರ ಜೀವಿಗಳನ್ನು ರಕ್ಷಿಸುವ ಒಂದು ಒಪ್ಪಂದ ಇದು. ಸೊ ಇದರ ಫುಲ್ ಫಾರ್ಮ್ ನೋಡಿ, beyond national marine biodiversity of areas beyond national jurisdiction. So ಸಮುದ್ರ ಕಾನೂನುಗಳ ಆಚೆಗಿನ ಪ್ರದೇಶಗಳ ಜೈವಿಕ ವೈವಿಧ್ಯ. ಅಂದ್ರೆ ಸಮುದ್ರ ಕಾನೂನುಗಳ ಆಚೆಯ ಪರಿ ಪರಿಧಿ ಅಂತ ಹೇಳಿದ್ರೆ ಅದು ಆ ಆಳ ಆಳ ಸಮುದ್ರ ಅಲ್ಲ, ಎತ್ತರದ ಸಮುದ್ರ ಅಥವಾ ಹೈ ಸೀಸ್ ಅನ್ನು ಒಳಗೊಂಡಿರ್ತದೆ. ಸೊ ಹೈ ಸೀಸ್ ಅಂದ್ರೆ ಏನು? This is a very important question. Exclusive economic zone ಅಂದ್ರೆ ಏನು? ಸೊ ಇದೆಲ್ಲವೂ ಕೂಡ ನಮ್ಮ ಈ ದಿನಾಂಕದ ವಿಡಿಯೋವಲ್ಲಿ ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಅಂದ್ರೆ ಅದನ್ನು ವೀಕ್ಷಣೆ ಮಾಡಿ. It's a very important concept. ಎಂಟನೇ ಪ್ರಶ್ನೆ, who signed the Indo Sri Lanka accord that devolved powers to the provinces in Sri Lanka? Okay, ಇದಕ್ಕೆ ಸರಿ ಉತ್ತರ it's option A, that is Rajiv Gandhi and J R Jayewardene. ಒಂಬತ್ತನೇ ಪ್ರಶ್ನೆ, which special force is responsible for providing security to India's offshore assets and exclusive economic zone? So ಈ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಇ ಇ ಝೆಡ್ ಅಂದ್ರೆ ಏನು, ಹೈ ಸಿ ಅಂದ್ರೆ ಏನು, ಕಾಂಟಿಗ್ಯೂಸ್ ಝೋನ್ ಅಂದ್ರೆ ಏನು, ಸೊ ಇದ್ರ ಬಗ್ಗೆ ನಿಮ್ಗೆ ಅರಿವಿರ್ಬೇಕು. ಸೊ ಕಂಟಿನ್ಯೂಸ್ ಆಗಿ ನಮ್ಮ ವಿಡಿಯೋಸ್ ವಾಚ್ ಮಾಡುವವರಿಗೆ ಡೆಫಿನೆಟ್ ಆಗಿ ಇದ್ರ ಬಗ್ಗೆ ಒಂದು ಮಾಹಿತಿ ಇರ್ತದೆ. ಹೊಸದಾಗಿ ಯಾರಾದ್ರೂ ಈ ಕಾನ್ಸೆಪ್ಟ್ ನಿಮ್ಗೆ ಹೊಸದು ಅಂತ ಅನ್ಸಿದ್ರೆ ಈ ದಿನಾಂಕದ ವಿಡಿಯೋವನ್ನು ತಪ್ಪದೆ ವಾಚ್ ಮಾಡಿ. ಸೊ ಇದಕ್ಕೆ ಸರಿ ಉತ್ತರ option A, that is Sagar Prahari Bal. ಹತ್ತನೇ ಪ್ರಶ್ನೆ, rapid financing instrument and rapid credit facility are related to the provisions of lending by which one of the following? Okay, ಇದಕ್ಕೆ ಸರಿ ಉತ್ತರ option B, that is International Monetary Fund, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. Okay, the eleventh question, Organization of Petroleum Exporting Countries was established in?
Yes, ಇದಕ್ಕೆ ಸರಿ ಉತ್ತರ option B, that is Iraq. Baghdad Conference, Iraq. Which among the following nations is a Baltic nation? Okay, here the right answer is option C, that is Lithuania. Okay, so Sweden, Norway, Denmark, Ireland ಮತ್ತು ಫಿನ್ಲ್ಯಾಂಡ್ ಇದನ್ನು ನಾವು ನಾರ್ಡಿಕ್ ದೇಶಗಳು ಅಂತ ಹೇಳುವಂಥದ್ದು. Is it clear? ಹಾಗೇನೆ ಇಲ್ಲಿ ನೀವು ನೋಡಬಹುದು ನೋಡಿ, these are called as Nordic countries. Baltic countries ಅಂತ ಹೇಳಿದ್ರೆ ಇಲ್ಲಿ ಬಾಲ್ಟಿಕ್ ಸಮುದ್ರದ ಆಸುಪಾಸಿನಲ್ಲಿರುವಂತಹ ಈ ಮೂರು ದೇಶಗಳು, that is Estonia, Latvia ಮತ್ತು ಲಿಥುವೇನಿಯಾ. ಓಕೆ, ಬಾಲ್ಕನ್ ದೇಶಗಳು ಹನ್ನೊಂದು, ಅರ್ಥ ಆಯ್ತಲ್ಲ? Albania, Bosnia and Herzegovina, Bulgaria, Croatia, Greece, Kosovo, Montenegro, ಉತ್ತರ ಮ್ಯಾಸಿಡೋನಿಯಾ, ರೊಮೇನಿಯಾ, ಸರ್ಬಿಯಾ ಮತ್ತು ಸ್ಲೋವೇನಿಯಾ. ಸೊ ಹನ್ನೊಂದು ದೇಶಗಳು. ಬಾಲ್ಕನ್ ಮೌಂಟನ್ಸ್ಗಳು ಇದರ ಆ ಪರ್ವತ ಶ್ರೇಣಿಗಳು ಎಲ್ಲ ದೇಶಗಳ ಮೇಲೆ ಹಾದು ಹೋಗುವ ಕಾರಣ ಇದನ್ನು ನಾವು ಬಾಲ್ಕನ್ ದೇಶಗಳು ಮತ್ತು ಹೆಚ್ಚುವರಿ ಇವುಗಳ ಸಂಸ್ಕೃತಿ, ಇವರ ಏನೋ ಕಲ್ಚರಲ್ ಬ್ಯಾಕ್ ಗ್ರೌಂಡ್, ಲ್ಯಾಂಗ್ವೇಜ್ ಹೆಚ್ಚು ಕಡಿಮೆ ತಕ್ಕ ಮಟ್ಟಿಗೆ ಒಂದು ರೀತಿಯ ಸಿಮಿಲಾರಿಟೀಸ್ ಇದೆ. ಬಾಲ್ಟಿಕ್ ದೇಶಗಳು ಈ ಮೂರು, ನಾರ್ಡಿಕ್ ದೇಶಗಳು ಈ ಮೂರು. Is it clear? ಇಲ್ಲಿ ನೀವು ಮೂರು ದೇಶಗಳದ್ದು ನೆನ್ಪಿಟ್ಕೊಳ್ಬೇಕು, ಒಂದು ನಾರ್ಡಿಕ್, ಒಂದು ಬಾಲ್ಟಿಕ್, ಹಾಗೆ ಬಾಲ್ಕನ್. ಹದಿಮೂರನೇ ಪ್ರಶ್ನೆ, United Nations Statistical Commission is a functional unit of which organ or agency of United Nations? Okay, it is of option D, that is Economic and Social Council. United Kingdom is a union of which of the following territories? Yes, for this the right answer is option C, that is England, Scotland, Wales and Northern Ireland. Okay.
ಇಲ್ಲಿ ನೀವು ನೋಡ್ಬೋದು, ಮ್ಯಾಪ್ ಹಾಕಿರ್ಬೇಕು ನೋಡಿ. ಯುನೈಟೆಡ್ ಕಿಂಗ್ಡಮ್ ಅಂತ ಹೇಳಿದ್ರೆ Great Britain. Great Britain comprises of Scotland, England ಮತ್ತು ವೇಲ್ಸ್. ಹಾಗೇನೆ ಯುನೈಟೆಡ್ ಕಿಂಗ್ಡಮ್ ಅಂತ ಹೇಳುವಾಗ ಸ್ಕಾಟ್ಲೆಂಡ್, ಇಂಗ್ಲೆಂಡ್, ವೇಲ್ಸ್ ಮತ್ತು Northern Ireland. Okay, so Northern Ireland ಒಟ್ಟು ಸೇರಿ ಅದನ್ನು ಯು ಕೆ ಅಂತ ಹೇಳ್ತೀವಿ. ಬ್ರಿಟಿಷ್ ಐಲ್ಸ್ ಅಂತ ಹೇಳಿದ್ರೆ ಇವೆಲ್ಲವೂ ಕೂಡ Scotland, England, Wales, Northern Ireland plus Ireland. Is it clear? So ಇಷ್ಟನ್ನು ನಾವು ಡಿಫ್ರೆನ್ಸ್ ನಮಗೆ ಬೇಸಿಕಲಿ ಗೊತ್ತಿರಬೇಕಾಗುತ್ತೆ. Shahid Beheshti port is located in which country? ಇದಕ್ಕೆ ಸರಿ ಉತ್ತರ option B, that is Iran. So ಇಲ್ಲಿ ನೀವು ನೋಡ್ಬೋದು, ಚಾಬಾರ್ ಬಂದರು ವಾಸ್ತವ ವಾಸ್ತವವಾಗಿ ಶಾಹಿದ್ ಕಲಾಂತರಿ ಮತ್ತು ಶಾಹಿದ್ ಬೆಹೆಷ್ಟಿ ಎಂಬ ಎರಡು ಪ್ರತ್ಯೇಕ ಬಂದರುಗಳನ್ನು ಒಳಗೊಂಡಿದೆ. ಸೊ ಬೇಸಿಕಲಿ ನಾವು ಏನು ಇರಾನ್ನ ಚಾಬಾರ್ ಪೋರ್ಟ್ ಅನ್ನು ನಾವು ಕನ್ಸಿಡರ್ ಮಾಡ್ತೇವೆ. ಸೊ ಚಾಬಾರ್ ಪೋರ್ಟ್ ಅಂತ ಹೇಳಿದ್ರೆ it consist of two important ports, Shahid Kalantari ಮತ್ತು ಶಾಹಿದ್ ಬೆಹೆಷ್ಟಿ. ಒಟ್ಟಾಗಿ ಅದನ್ನು ನಾವು ಚಾಬಾರ್ ಪೋರ್ಟ್ ಅಂತ ಹೇಳುವಂಥದ್ದು. ಹದಿನಾರನೇ ಪ್ರಶ್ನೆ, Arab elites from which region have held power in Sudan since its independence in nineteen fifty six? Okay, for this the right answer is option A, that is Khartoum region. ಹದಿನೇಳನೇ ಪ್ರಶ್ನೆ, which of the following match here is incorrect? ಇದಕ್ಕೆ ಸರಿ ಉತ್ತರ option B here is incorrect. Operation homes home coming, safe home coming ಅದು ಲಿಬಿಯಾದಲ್ಲಿ ಮಾಡಿರುವಂತಹ ಕಾರ್ಯಾಚರಣೆ. Operation Ganga of course Ukraine, ಅಂದ್ರೆ ಯುಕ್ರೇನ್ ಅಲ್ಲಿ ನೆಲೆಸಿರುವ ಭಾರತೀಯರನ್ನು ವಾಪಸ್ ಮರಳಿ ತಾಯ್ನಾಡಿಗೆ ಕರೆತರುವಂತಹ ಕಾರ್ಯಾಚರಣೆ. Also Operation Devi Shakti is related to getting the stranded Indians from Afghanistan. But Operation Rahat ಅಂತ ಹೇಳುವಂಥದ್ದು ಬೇಸಿಕಲಿ ಇದು ಯೆಮನ್ ಅಲ್ಲಿ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಇವ್ಯಾಕ್ಯುಯೇಷನ್ ಮಿಷನ್. ಇದು ಯೆಮನ್ ನಿಂದ ಇಂಡಿಯನ್ ನ್ಯಾಷನಲ್ಸ್ ಅನ್ನು ವಾಪಸ್ ತರುವಂತ ಪ್ರಯತ್ನದ ಒಂದು ಪ್ರಯತ್ನ ಅಲ್ಲ, ವಾಪಸ್ ತರುವಂತಹ ಕಾರ್ಯಾಚರಣೆಯನ್ನು ನಾವು ಆಪರೇಷನ್ ರಾಹತ್ ಅಂತ ಹೇಳುವಂಥದ್ದು. It is not Lebanon. ಇಲ್ಲಿ ನೋಡ್ಬೋದು ಕೆಲವೆಲ್ಲ ಇಂಪಾರ್ಟೆಂಟ್ ಕಾರ್ಯಾಚರಣೆಗಳು ಎಲ್ಲೆಲ್ಲಿ ಯಾವ್ಯಾವ ದೇಶಗಳಲ್ಲಿ ಸಿಲುಕಿರುವಂತಹ ಭಾರತೀಯ ಪ್ರಜೆಗಳನ್ನು ಕರೆತರುವಂತಹ ಪ್ರಯತ್ನ ಮತ್ತು ಅದಕ್ಕೆ ಸಂಬಂಧಿಸಿದ ಕಾರ್ಯಾಚರಣೆಯ ಹೆಸರು, ದಿನಾಂಕವನ್ನು ಕೂಡ ಇಲ್ಲಿ ನಾವು ಹಾಕೊಂಡಿದ್ದೇವೆ. So kindly go through this. So Lebanon ಯುದ್ಧದಲ್ಲಿ ಸಿಲುಕಿ ಹಾಕಿರುವ ಭಾರತೀಯ ಪ್ರಜೆಗಳನ್ನು ಕರೆತರುವಂತಹ ಆಪರೇಷನ್ it is Sukoon.
ಹಾಗೇನೆ, which organization was formed following the adoption of Alexandria Protocol? Yes, for this the right answer is option B, that is Arab League. Which city hosted the foreign ministers meeting of the Shanghai Cooperation Organization on May fourth and fifth, twenty twenty-three? Yes, for this the answer is option D, that is Goa. Papua New Guinea lie in which group of islands? For this the right answer is option B, that is Melanesia. twenty-one. In which G seven summit Partnership for Global Infrastructure and Investment Initiative was announced? Yes, it is option C, that is Schloss Elmau Summit. Who are the two largest shareholders of the Asian Development Bank? It's option B, that is America and Japan. So Asian Infrastructure Investment Bank twenty-six point five percent ಮತದಾನದ ಪಾಲನ್ನು ಹೊಂದಿರುವ ಚೀನಾ ಎಐ ಎಐಐಬಿಯ ಅತಿದೊಡ್ಡ ಷೇರುದಾರ ರಾಷ್ಟ್ರವಾಗಿದೆ ಹಾಗೂ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ನೊಂದಿಗೆ ಭಾರತವು ಅತಿದೊಡ್ಡ ಷೇರುದಾರ ರಾಷ್ಟ್ರ. Bangkok Vision twenty thirty is a guideline relating to which group? For this, the answer is option D, that is BIMSTEC. twenty-four. SPIEF is an annual international business event organized by which country?
Yes, for this the answer is option B, that is Russia. So SPIEF na full form Saint Petersburg International Economic Forum. Nuclear Supplies Group is popularly referred to as? Yes, the answer is option D, that is London Club. IndusX platform was launched by India and America to promote collaboration between startups and companies in which sector? Yes, it is option B, that is defense sector. Which of the following is rightly matched? ಈ ಕೆಳಗಿನಲ್ಲಿ ಯಾವ ಸರಿಯಾಗಿ ಹೊಂದಿಕೆಯಾಗ್ತದೆ? ಸೊ ಅದಕ್ಕೆ ಸಂಬಂಧಿಸಿದ ಅವಾರ್ಡ್ಗಳು ಮತ್ತು ಯಾವ ದೇಶ ಕೊಟ್ಟಿರುವಂತದ್ದು ಅಂತ ಇದೆ. Yes, ಇದಕ್ಕೆ ಸರಿ ಉತ್ತರ option A, that is Order of Zayed award is of U A E. So ಇಲ್ಲಿ ನೀವು ನೋಡ್ಬೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇತರ ದೇಶಗಳು ನೀಡಿದ ಪ್ರಶಸ್ತಿಗಳ ಒಂದು ಪಟ್ಟಿ ಇಲ್ಲಿದೆ. ಅ ವೆರಿ ಇಂಪಾರ್ಟೆಂಟ್ ಸ್ಲೈಡ್ ಇದು, ಯಾಕಂದ್ರೆ ಇದರಲ್ಲೂ ಕೂಡ ಕ್ವೆಶನ್ಸ್ಗಳು ಈ ಸಲ ಕೇಳಬಹುದು. ಸೊ ಸಿಕ್ಸ್ಟೀನ್ ಇಂದ ಟ್ವೆಂಟಿ ತ್ರೀ ವರೆಗೆ ಬಹಳಷ್ಟು ಅವಾರ್ಡ್ಸ್ಗಳು ಬೇರೆ ಬೇರೆ ದೇಶಗಳ ಸಿವಿಲಿಯನ್ ಆನರ್ಸ್ಗಳು ನಮ್ಮ ಪ್ರಧಾನಿಯವರಿಗೆ ಲಭ್ಯ ಆಗಿದೆ. ಸೊ ಯಾವ ದೇಶದ್ದು, ಯಾವ ಇಸವಿ, ಅದರ ಅವಾರ್ಡ್ನ ಹೆಸರು ಇಲ್ಲಿ ಮೆನ್ಷನ್ ಆಗಿದೆ. So kindly go through this. ಅಥವಾ ಈ ತರನೂ ಕೇಳಬಹುದು, ಯಾವ ದೇಶಗಳ ಸಿವಿಲಿಯನ್ ಅವಾರ್ಡ್ ಮತ್ತು ಆ ದೇಶಕ್ಕೆ ಸಂಬಂಧಿಸಿದನ್ನು ನೀವು ಮ್ಯಾಚ್ ಮಾಡ್ಲಿಕ್ಕೆ. See, Order of Saint Andrew award ಅಂತ ಹೇಳಿದ್ರೆ ಅದು ನಮ್ಮಲ್ಲಿ ಭಾರತ್ ರತ್ನ ಹೇಗಿದೆ ಹಾಗೂ ರಷ್ಯಾದು ಇದು Order of Saint Andrew award. ಹಾಗೆ ಯು ಎ ಇದು ನೋಡಿ ಆರ್ಡರ್ ಆಫ್ ಜಯದ್ ಅವಾರ್ಡ್ ಅಂತ ಹೇಳಿಬಿಟ್ಟು ಇದನ್ನು ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿ ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ಸೌದಿ ಅರೇಬಿಯಾದ highest civilian order the King Abdul Abdul Aziz Shash ಅಂತ ಹೇಳುವಂತ ಈ award. So it's a very very important slide ಅಂತ ನಾನಿಲ್ಲಿ ಹೇಳ್ತೇನೆ. twenty-eighth question, what was the theme of the twenty-third Shanghai Cooperation Organization Summit? <clears throat> Yes, option A is the answer here, towards a secure S C O.
So July ನಾಲ್ಕರಂದು ಈ ಇಪ್ಪತ್ಮೂರನೇ ಎಸ್ ಸಿ ಒ ಇದರ ಶೃಂಗಸಭೆ ನಡೆಯಿತು, ಭಾರತದ ಅಧ್ಯಕ್ಷತೆಯಲ್ಲಿ ನಡೆದಿರುವಂತದ್ದು. ಹಾಗೂ ಈ ಇಪ್ಪತ್ಮೂರನೇ ಶೃಂಗಸಭೆಯ ಸಮಯದಲ್ಲಿ ಇರಾನ್ ಕೂಡ ಅಧಿಕೃತವಾಗಿ ಎಸ್ ಸಿ ಒಗೆ ಒಂಬತ್ತನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಕೊಂಡಿರುವಂತದ್ದು. Towards a secure S C O ಇದರ ಥೀಮ್ ಆಗಿತ್ತು. After Russia invaded Ukraine, the international community excluded Russia from SWIFT. So what is SWIFT? Okay, ಇದಕ್ಕೆ ಸರಿ ಉತ್ತರ option yes, B. It is an international payment system facilitating payments. So SWIFT ನ ಫುಲ್ ಫಾರ್ಮ್ ನೋಡಬಹುದು, Society for World Wide Interbank Financial and Telecommunication. ಇದು ಜಾಗತಿಕವಾಗಿ ಹಣದ ವಹಿವಾಟುಗಳನ್ನು ಸುಲಭಗೊಳಿಸ ಸುಲಭಗೊಳಿಸಲು ಬ್ಯಾಂಕ್ಗಳಿಗೆ ಇರುವಂತಹ ಒಂದು ಅಂತಾರಾಷ್ಟ್ರೀಯ ಜಾಲ. ಇದರ ಹೆಡ್ ಕ್ವಾರ್ಟರ್ಸ್ ಇರುವುದು ಲಾಹುಲ್, ಬೆಲ್ಜಿಯಂ ಅಲ್ಲಿ. ಇನ್ನೂರಕ್ಕೂ ಹೆಚ್ಚು ದೇಶಗಳು ಮತ್ತು ಪ್ರಾಂತ್ಯಗಳಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಬ್ಯಾಂಕಿಂಗ್ ಮತ್ತು ಸೆಕ್ಯೂರಿಟಿ ಸಂಸ್ಥೆಗಳನ್ನು ಇದು ಸಂಪರ್ಕಿಸುತ್ತದೆ. ಮೂವತ್ತನೇ ಪ್ರಶ್ನೆ, India and France commenced their strategic partnership in which year? Yes, the answer is option B, that is nineteen ninety-eight. Yes, so ಇದಿಷ್ಟು ಮೂವತ್ತು questions related to this uh, class thirteen revision on current affairs. So thank you for watching. Have a nice day.